Hi, hello, ನಮಸ್ತೆ ಎಲ್ರಿಗೂ. Welcome back to my YouTube channel Tejaswini Acharya Kannada vlog. ಇವತ್ತಿನ ವ್ಲಾಗಲ್ಲಿ ಮಧೂರು ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಬಗ್ಗೆ, ಅದರ ವಿಶೇಷದ ಬಗ್ಗೆ ಸಣ್ಣದಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಮಧೂರು ಟೆಂಪಲಿಗೆ ನಾನು, ಅಪ್ಪ, ಅಂಕಲ್ ಮತ್ತು ತಂಗಿ ಹೋಗಿದ್ವಿ. ಸೊ ಈ ದೇವಸ್ಥಾನದ ಬಗ್ಗೆ ಸಣ್ಣದಾಗಿ ಏನು ವಿಶೇಷ ಇದೆ, ಅದರ ಬಗ್ಗೆ ನನಗೆ ಗೊತ್ತಿರುವಂಥ ಕೆಲವು ಮಾಹಿತಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆಯ ಧಾರ್ಮಿಕ ಕಾರ್ಯಗಳಿಗೆ ಹಾಗೂ ಭೋಜನ ವ್ಯವಸ್ಥೆಗೆ ಸ್ಥಳೀಯ ಕಾರ್ಯಾಡು ಕಾಲೋನಿಯ ನುರಿತರಿಂದ ಬುಟ್ಟಿ ತಯಾರಿಸಿ ದೇವಸ್ಥಾನಕ್ಕೆ ಸಮರ್ಪಿಸಲಾಯಿತು. ಸುಮಾರು 400ಕ್ಕೂ ಹೆಚ್ಚು ಬುಟ್ಟಿಗಳನ್ನು ಬದಿಯಡ್ಕ ಸಮೀಪದ ಪಳ್ಳತಡ್ಕ ದಂಬೆ ಮೂಲೆಯಲ್ಲಿ ನುರಿತ ಕಾರ್ಮಿಕರು ತಯಾರಿಸಿದ್ರು ಈ ದೇವಸ್ಥಾನಕ್ಕೋಸ್ಕರ, ಬ್ರಹ್ಮಕಲಶಕ್ಕೋಸ್ಕರ. ಮಾರ್ಚ್ ತಿಂಗಳ 27ರಿಂದ ಏಪ್ರಿಲ್ 7ರ ತನಕ ಮಧೂರು ದೇವಸ್ಥಾನದಲ್ಲಿ ಬ್ರಹ್ಮಕಲಶೋತ್ಸವ ಇತ್ತು ಹಾಗೂ ಮೂಡಪ್ಪ ಸೇವೆ ಕೂಡ ನಡೆದಿತ್ತು. ಈ ಮೂಡಪ್ಪ ಸೇವೆ ಅಂದರೆ ಏನಂತ ನೀವು ಕೇಳ್ಬೋದು. ಮೂಡಪ್ಪ ಸೇವೆ ಅಂದರೆ ಸುತ್ತಲೂ ಕಬ್ಬಿನ ಜೊಲ್ಲೆಯ ಕೋಟೆ ಕಟ್ಟಿ ಗಣಪತಿಯ ಕಂಠದವರೆಗೂ ಸಾವಿರ ಸಾವಿರ ಅಪ್ಪದಿಂದ ತುಂಬಿ ಪೂಜಿಸುವುದೇ ಈ ಮೂಡಪ್ಪ ಸೇವೆ ಅಂತ ಹೇಳ್ತಾರೆ. ಇನ್ನು ಈ ದೇವಾಲಯದ ಇತಿಹಾಸದ ಬಗ್ಗೆ ಹೇಳುವುದಾದರೆ, ಮಧೂರ್ ದೇವಾಲಯವು ಮೂಲತಃ ಶ್ರೀಮದನಂತೇಶ್ವರ ಅಂದರೆ ಶಿವ ದೇವಾಲಯವಾಗಿತ್ತು ಮತ್ತು ದಂತಕಥೆಯ ಪ್ರಕಾರ ಸ್ಥಳೀಯ ತುಳು ಮೊಗೇರ್ ಸಮುದಾಯದ ಮಧುರು ಎಂಬ ವೃದ್ಧ ಮಹಿಳೆ ಶಿವಲಿಂಗದ ಉದ್ಭವ ಮೂರ್ತಿಯನ್ನು ಕಂಡುಕೊಂಡಳು ಅಂತ ಹೇಳ್ತಾರೆ. ಆರಂಭದಲ್ಲಿ ಗಣಪತಿಯ ಚಿತ್ರವನ್ನು ಗರ್ಭಗುಡಿಯ ದಕ್ಷಿಣ ಗೋಡೆಯ ಮೇಲೆ ಆಟವಾಡುತ್ತಿದ್ದಾಗ ಒಬ್ಬ ಹುಡುಗ ಚಿತ್ರಿಸಿದ. ದಿನೇ ದಿನೇ ಅದು ದೊಡ್ಡದಾಗಿ ಮತ್ತು ದಪ್ಪವಾಯಿತು. ಆದ್ದರಿಂದ ಹುಡುಗ ಗಣಪತಿಯನ್ನು ಬೊಡ್ಡಜ್ಜ ಅಥವಾ ಬೊಡ್ಡ ಗಣೇಶ ಎಂದು ಕರೆದನು. ಹಾಗಾಗಿ ಮಧುರು ದೇವಸ್ಥಾನದಲ್ಲಿರುವಂತಹ ಗಣಪತಿಯನ್ನು ಬೊಡ್ಡಜ್ಜ ಅಂತ ಕರೀತಾರೆ. ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನವು ಕಾಸರಗೋಡು ಪಟ್ಟಣದಿಂದ 7 ಕಿಲೋಮೀಟರ್ ದೂರದಲ್ಲಿರುವಂತಹ ಮೊಗ್ರಾಲ್ ನದಿಯ ದಡದಲ್ಲಿರುವ ಜನಪ್ರಿಯ ಶಿವ ಮತ್ತು ಗಣಪತಿ ದೇವಸ್ಥಾನವಾಗಿದ್ದು, ಸ್ಥಳೀಯವಾಗಿ ಮಧುವಾಹಿನಿ ಎಂದು ಕರೆಯಲಾಗುತ್ತದೆ. ಈ ದೇವಾಲಯದ ಮುಖ್ಯ ದೇವರು ಮದನಂತೇಶ್ವರ ಎಂದು ಕರೆಯಲ್ಪಡುವಂತಹ ಶಿವ. ಮುಖ್ಯ ಗರ್ಭಗುಡಿಯಲ್ಲಿ ದಕ್ಷಿಣಕ್ಕೆ ಮುಖ ಮಾಡಿ ಸ್ಥಾಪಿಸಲಾದ ಗಣಪತಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗುತ್ತದೆ. ಈ ದೇವಾಲಯದ ಅರ್ಚಕರು ಶಿವಳ್ಳಿ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ಕಾಶಿ ವಿಶ್ವನಾಥ, ಧರ್ಮಶಾಸ್ತ್ರ ಸುಬ್ರಹ್ಮಣ್ಯ, ದುರ್ಗಾ ಪರಮೇಶ್ವರಿ, ವೀರಭದ್ರ ಮತ್ತು ಗುಳಿಕ ಈ ದೇವಾಲಯದ ಉಪದೇವತೆಗಳು. ಮುಖ್ಯ ಗರ್ಭಗುಡಿಯೊಳಗೆ ಪಾರ್ವತಿ ದೇವಿಯ ಉಪಸ್ಥಿತಿಯೂ ಇದೆ ಅಂತ. ಇದಿಷ್ಟು ಮಧೂರು ದೇವಸ್ಥಾನದ ವಿಶೇಷತೆಗಳು. ಇನ್ನೂ ಹತ್ತು ಹಲವಾರು ವಿಶೇಷತೆಗಳು ಇವೆ. ಆ್ಯಂಡ್ ದೇವಸ್ಥಾನದಲ್ಲಿ ದೇವರಿಗೆಲ್ಲ ಕೈ ಮುಗ್ದ ನಂತರ ನಾವು ಪ್ರೋಗ್ರಾಮ್ ಇರುವಂಥ ಪ್ಲೇಸಿಗೆ ಬಂದ್ವಿ. ಆ್ಯಂಡ್ ಹೊರೆ ಕಾಣಿಕೆ ಇರುವಂಥ ಪ್ಲೇಸ್ ಇದು. ಆ್ಯಂಡ್ ನೆಕ್ಸ್ಟ್ ಡಿಫ್ರೆಂಟ್ ಪ್ಲೇಸಲ್ಲಿ ಡಿಫ್ರೆಂಟ್ ಪ್ರೋಗ್ರಾಮ್ಸನ್ನು ಅರೇಂಜ್ ಮಾಡಿದರು. ಊಟದ ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗಿತ್ತು. ಒಂದೊಂದು ಪ್ಲೇಸಲ್ಲಿ ಡಿಫ್ರೆಂಟ್ ಆಗಿ ಪ್ರೋಗ್ರಾಮ್ ಹೇಗೆ ಅರೇಂಜ್ ಮಾಡಿದ್ರು, ಅದೇ ರೀತಿ ಭೋಜನ ವ್ಯವಸ್ಥೆಯು ಡಿಫ್ರೆಂಟ್ ಪ್ಲೇಸಸಲ್ಲಿ ನೀಟಾಗಿ ಅರೇಂಜ್ ಮಾಡಿದರು. ಆ್ಯಂಡ್ ಮಧ್ಯಾಹ್ನ ಹೊತ್ತೇ ಇಷ್ಟು ಜನ ಇರುವಾಗ ಇನ್ನು ಬೆಳಿಗ್ಗೆ ಎಷ್ಟು ಜನ ಇದ್ದಿರ್ಬೋದು. ಬಟ್ ಅಷ್ಟೇನು ಸಫಿಕೇಟ್ ಆಗಲಿಲ್ಲ, because limited people, different ಪ್ಲೇಸಸಲ್ಲಿ program watch ಆಗ್ತಿತ್ತು. ಒಂದು ಕಡೆ ಭಜನೆ ಆದರೆ, ಒಂದು ಕಡೆ ಡಾನ್ಸ್ ಆದರೆ, ಒಂದು ಕಡೆ ಯಕ್ಷಗಾನ ಆದರೆ, ಒಂದು ಕಡೆ ಸಂಗೀತ ಆದರೆ, ಈ ರೀತಿ ಡಿಫ್ರೆಂಟ್ ಪ್ರೋಗ್ರಾಮ್ ಡಿಫ್ರೆಂಟ್ ಕ್ಯಾಟಗರಿಯಾಗಿ ಅವರು ವಿಂಗಡಿಸಿದ್ರು. ಆ್ಯಂಡ್ ಒಂದೊಂದು ಕಡೆಯಲ್ಲಿ ಒಂದೊಂದು ಕ್ಯಾಟಗರಿ ಪ್ರೋಗ್ರಾಮ್ಸ್ ಆಗಿದ್ದರಿಂದ ಕೆಲವು ಇಂಟ್ರೆಸ್ಟೆಡ್ ಪೀಪಲ್ ಇಂಟ್ರೆಸ್ಟೆಡ್ ಪ್ರೋಗ್ರಾಮ್ಸಿಗೆ ಹೋಗಿದ್ರು. Yeah, that's it for today's vlog. ನಿಮ್ಮೆಲ್ಲರಿಗೂ ಮಧೂರು ಟೆಂಪಲ್ನ ವಿಶೇಷತೆ ಬಗ್ಗೆ ಹೇಳಲಿಕ್ಕೆ ಇಷ್ಟಪಟ್ಟಿದ್ದೇನೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಆ್ಯಂಡ್ ರಿಟರ್ನ್ ಬರುವಾಗ ತುಂಬಾ ಕಷ್ಟ ಆಯಿತು, because traffic ಅಂತೂ ತುಂಬಾ ಇತ್ತು. ಆಲ್ಮೋಸ್ಟ್ 1.5 hour ನಾವು ಟ್ರಾಫಿಕಲ್ಲಿ ಇದ್ವಿ. ಫೈನಲಿ ಟ್ರಾಫಿಕ್ ಕಂಪ್ಲೀಟ್ ಆಗುವಾಗ ನೈಟೇ ಆಯ್ತಂತ ಹೇಳ್ಬೋದು. ಯಾ, ಇದಿಷ್ಟು ಮಧೂರು ಟೆಂಪಲ್ನ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. Thanks for watching. Keep supporting. Love you all. Don't forget to subscribe to my channel. Love you all.